ಮಾಹಿತಿ ಅಧಿಕಾರಿಯೇ ತಪ್ಪಿತಸ್ಥ ಅಂದ್ರೆ ಏನು ಮಾಡೋದು? ಒಂದು ದಿನ ವಿಳಂಬ ಆದ್ರೆ 250 ರೂಪಾಯಿ ಪೆನಾಲ್ಟಿ ಬೀಳುತ್ತೆ. ಅದು 25,000 ರೂಪಾಯಿವರೆಗೂ ಹೋಗ್ಬೋದು. ಕೆಲ್ಸಕ್ಕೆ ಸೇರಿದಾಗ ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ದಾರೆ ಎಜುಕೇಶನ್ ಕ್ವಾಲಿಫಿಕೇಶನ್ಗೆ, ಅದು ಕೊಡಬೇಕಾ ಬೇಡವಾ? RTI information ತಗೊಳ್ಳೋದು. ಇವಾಗ ಎಲ್ಲೆಲ್ಲೋ ಒಂದ್ ಕಡೆ ಇದ್ದು ಒಂದು ಸಂಬಳ ಅಷ್ಟೇ ಇದೆ, ಆಸ್ತಿ ಮಾತ್ರ ಜಾಸ್ತಿ ಆಗಿದೆ. ಯಾಕೆ? ಇದರಲ್ಲಿ ಸಾರ್ವಜನಿಕ ಹಿತ ಇದೆ, ನನಗೆ ಬೇಕು ಅಂತ ಕೇಳ್ದ. ಏನಿದೆ ಪಬ್ಲಿಕ್ ಇಂಟ್ರೆಸ್ಟ್ ಇದರಲ್ಲಿ? ನೋಡಿ, ನನಗೆ 50-30 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರ ITR ಅದು ಬಂದಿರಬೇಕಲ್ಲ, ಇರಬೇಕಲ್ಲ.
ಅವರ ಇನ್ಕಮ್ ದಾಖಲೆ ಇರ್ಬೇಕಲ್ಲ.
ಬರದೇ ಇದ್ರೆ ಅವರು ತಪ್ಪಿತಸ್ಥರು. ಕೆಲವ್ರು ಏನು ಮಾಡ್ತಾರೆ, ಮಾಹಿತಿ ಅಧಿಕಾರಿಗಳು ಆ ವಿಚಾರಣೆ ನಡೆಯೋ ದಿವಸ ತಂದಿರ್ತಾರೆ, ಸರ್ ಒಂದ್ಸಲ ಕಳಿಸಿದ್ದೆ ತಲುಪಿಲ್ಲ, ಇವಾಗ ತಗೊಳ್ಳಿ ಅಂತ ಕೊಡಿ ಅಂತ ಕೊಡ್ತಾರೆ. ಆ ಥರನೂ ಇದೆ. ಕೆಲವು ಸಲ ಒಂದ್ಸಲ ಎಚ್ಚರಿಕೆ ಕೊಡುವಂಥ ಕೆಲಸವೂ ಇದೆ. ಇದೊಂದ್ಸಲ ಬಿಡ್ತಾ ಇದ್ದೀವಿ, ಮುಂದಿನ ಸಲ ಹಂಗೆ ಮಾಡಿದ್ರೆ ಪೆನಾಲ್ಟಿ ಹಾಕ್ತೀವಿ ಅಂತ. ಸೊ ಅದೂ ಇದೆ. ಇವಾಗ ನೋಡಿ, ಕರ್ನಾಟಕ ಮಾಹಿತಿ ಆಯೋಗ ಕೊಟ್ಟಿದೆ, ಮನಿ ಆರ್ಡರ್ ಮೂಲಕನೂ ದುಡ್ಡು ಕಟ್ಟು ಕಳಿಸ್ಬೋದು ಅಂತ. ಅರ್ಜಿ ಶುಲ್ಕ ಮತ್ತು ಹೆಚ್ಚುವರಿ ಶುಲ್ಕ ಇದೆಯಲ್ಲ, ಅದನ್ನು ಮನಿ ಆರ್ಡರ್ ಮೂಲಕನೂ ಕಳಿಸ್ಬೋದು ಅಂತಿದೆ. ಸೊ ಆ ಥರ ಅದು ಆಮೇಲೆ ಬಂದಿರುವಂಥ, ಅದು ಕಾನೂನಲ್ಲಿ ಇಲ್ಲ, ಅದು ಆಮೇಲೆ ಬಂದಿರುವಂಥ ಅಮೆಂಡ್ಮೆಂಟು ಅಂತಲ್ಲ, ಒಂದು ಆರ್ಡರ್ ಬಂದಿದೆ.
ಅಮೆಂಡ್ಮೆಂಟ್.
ಅದಕ್ಕೆ ತಕ್ಕಂತೆ ನಾವು ನಮ್ಮ ಕರ್ತವ್ಯಗಳನ್ನ ಬದಲಾಯಿಸ್ಕೋಬೇಕಾಗತ್ತೆ. ಇದೊಂದು ಸ್ವಯಂ ಪ್ರೇರಿತ ಆಯಿತು, ಅರ್ಜಿ ಸಲ್ಲಿಸಿದ್ರೆ ಆಯಿತು ಅಂತದ್ದು. ಮತ್ತೆ ಇವಾಗ ಅರ್ಜಿ ತಿರಸ್ಕಾರ ಮಾಡೋದು ಯಾವಾಗ
ನೀವು ಇದುವರೆಗೂ ಹೇಳಿದ್ದು ಮಾಹಿತಿ ಕೊಡೋದಾಯ್ತು.
ಕೊಡೋದಾಯ್ತು. ಕೆಲವು ಕಾನೂನು ಏನು ಮಾಡಿದ್ದಾರೆ ಅಂದರೆ, ಕೆಲವು ಕಾನೂನನ್ನು ಕೊಡಬಾರ್ದು ಅಂತಲೂ ಇದೆ. ಕೊಡಬಾರ್ದು ಅಂದ್ರೆ ಅರ್ಥ ಏನು ಅಂದರೆ, ಅದನ್ನು ಬಹಿರಂಗಪಡಿಸಬೇಕಾಗಿಲ್ಲ ಅಂತ ಇದೆ. ಅಲ್ಲೂ ಒಂದು ಕೊಕ್ಕಿ ಹಾಕಿದ್ದಾರೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಕೊಡಬೇಕು ಅನ್ಸಿದ್ರೆ ಅದನ್ನು ಕೊಡ್ಬೋದು. ಬಟ್ ಅದು ಯಾರು ನಿರ್ಧಾರ ಮಾಡ್ತಾರೆ ಅನ್ನೋ ಮಾಹಿತಿ ಅಧಿಕಾರಿ ನಿರ್ಧಾರ ಮಾಡಬೇಕು. ಇದನ್ನು ಕೊಡೋದ್ರಿಂದ ಸಾರ್ವಜನಿಕ ಕಲ್ಯಾಣ ಇದೆ, ಪಬ್ಲಿಕ್ ಇಂಟ್ರೆಸ್ಟ್ ಇದೆಯಾ ಇಲ್ವಾ ಅನ್ನೋದನ್ನ ಅವ್ರು ನಿರ್ಧಾರ ಮಾಡಬೇಕು. ಅದಕ್ಕೆಲ್ಲ ತಿರ್ಗಾ ಪ್ರೊಸೀಜರ್ ಬರ್ತೀನಿ ನಾನು ಒಂದು ನಿಮಿಷ. ಸೊ ರಿಜೆಕ್ಟ್ ಮಾಡೋದು ಯಾವುದಾದ್ರು ಅಂತ ಒಂದು ಸೆಕ್ಷನ್ ಇದೆ, ಸೆಕ್ಷನ್ 8 ಅಂತ ಇದೆ. ಅದರಲ್ಲಿ ಹೇಳ್ತಾರೆ ಯಾವ್ಯಾವ ಮಾಹಿತಿ ಕೊಡಬೇಕಾಗಿಲ್ಲ ಅಂತ. ಭಾಳ ಇಂಪಾರ್ಟೆಂಟು ಮಾಹಿತಿ ಇದು. ದೇಶದ ಸುಭದ್ರತೆಗೆ ಧಕ್ಕೆ ತರುವಂಥ ಇನ್ಫಾರ್ಮೇಷನ್ ಕೊಡಬೇಕಾಗಿಲ್ಲ. ಇವಾಗ ಯಾವುದೋ ಒಂದು ಮಾಹಿತಿ ಕೊಡ್ತೀರಾ ನೀವು, ಮಿಲಿಟ್ರಿ ಇರ್ಬೋದು, ಹೋಮ್ ಮಿನಿಸ್ಟ್ರಿಯಿಂದ ಕೆಲವೆಲ್ಲ ಇರುತ್ತೆ, ಪೊಲೀಸಲ್ಲಿ ಇರುತ್ತೆ, ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದೆ, CIA ಇರುತ್ತೆ, ಆ ಥರ ಆಯ್ತಲ್ಲ. ಅದು ಆ ಮಾಹಿತಿ ಕೊಡೋದ್ರಿಂದ ಯಾರು ಅದನ್ನು ದುರುಪಯೋಗ ಪಡಿಸ್ಕೊಂಡು ದೇಶದ ಸುಭದ್ರತೆಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾರಾ ಆದರೆ ಆ ಮಾಹಿತಿ ಕೊಡಬೇಡಿ ಅಂತಾರೆ. ಸೊ ಇದಕ್ಕೆಲ್ಲ ಪ್ರಕರಣಗಳು ಕೆಲವೆಲ್ಲ ಇವೆ. ಒಂದು. ಎರಡನೇದು, ವೈಯಕ್ತಿಕ ಮಾಹಿತಿ ಕೊಡಬೇಡಿ ಅಂತಾರೆ. ವೈಯಕ್ತಿಕ ಅಂದ್ರೆ ಏನು? ಸಂಬಳ ವೈಯಕ್ತಿಕ ಮಾಹಿತಿ ಅಲ್ಲ. ಇವಾಗ ಒಬ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಸಂಬಳವನ್ನು ವೈಯಕ್ತಿಕ ಮಾಹಿತಿ ಅಂತ ಪರಿಗಣಿಸಿಲ್ಲ, ಅದು ಹೇಳಲೇಬೇಕು. ಅವಾಗಲೇ ಹೇಳಿದ್ದೀನಲ್ಲ, ಸ್ವಯಂ ಪ್ರೇರಿತವಾಗಿ ಪ್ರಕಟ ಮಾಡಬೇಕಂತ.
ನಮ್ಮ ತಾಲೂಕಿನ ತಹಶೀಲ್ದಾರ್ ಸಂಬಳ ಎಷ್ಟು ಕೊಡ್ತಾರೆ ಅವರು?
ಖಂಡಿತ ಹಾಕಬೇಕು, ಕೊಡಲೇಬೇಕು. ಅದಾಗಲೇ ಪ್ರಕಟಣೆ ಮಾಡಿರ್ಬೇಕು ಅವರು, ವೆಬ್ಸೈಟಲ್ಲೇ ಪ್ರಕಟಣೆ ಮಾಡಿರ್ಬೇಕು. ಇದು ಅರ್ಜಿನೇ ಬೇಕಿಲ್ಲ ಅದಕ್ಕೆ, ಆಯಿತಾ?
ಅದು ನೀವು ಹೇಳಿದ್ರಲ್ಲ ಮೊದಲನೇ Suo motu.
Suo motu disclosure. ಅಲ್ಲೇನಂದರೆ exact salary ಕೊಡಲ್ಲ, ಯಾವ ಸ್ಕೇಲಲ್ಲಿದ್ದಾರೆ ಅಷ್ಟು ಮಾತ್ರ ಕೊಡ್ತಾರೆ. ಯಾಕೆಂದರೆ ಎಕ್ಸಾಕ್ಟ್ ಸ್ಯಾಲ್ರಿ ಕೊಡೋದ್ರೆ ನೀವು ಉದಾಹರಣೆಗೆ ಇವಾಗ ಸ್ಯಾಲ್ರಿ ಸರ್ಟಿಫಿಕೇಟ್ ಕೊಟ್ಬಿಡಿ ಅಂತ ಕೇಳಿದ್ರೆ
ಅದು ವೈಯಕ್ತಿಕ ಮಾಹಿತಿ.
ಅದು ಕೊಡೋಂಗಿಲ್ಲ. ಯಾಕೆಂದರೆ ಅದರಲ್ಲಿ ಸ್ಯಾಲ್ರಿ ಸರ್ಟಿಫಿಕೇಟಲ್ಲಿ ಅವ್ರ ಮನೆ ವಿಷಯ ಇರ್ಬೋದು, ಅವರು ಹುಟ್ಟಿದ ಡೇಟ್ ಇರ್ಬೋದು, ಅಥವಾ ಏನೋ ಇರುತ್ತೆ ಬೇರೆ ಬೇರೆ ಇರುತ್ತೆ. ಅದರಿಂದ ಸಾರ್ವಜನಿಕರಿಗೆ ಏನು ಪ್ರಯೋಜನ ಇಲ್ಲ. ಸಂಬಳ ಎಷ್ಟು ಬೇಕು ಕೇಳ್ಕೊ. ಅದರಲ್ಲಿ ಇವ್ರು PF ಇರುತ್ತೆ, HRA ಇರುತ್ತೆ, ಸೇವಿಂಗ್ಸ್ ಮಾಡಿರ್ತಾರೆ ಎಲ್ಲೋ ಒಂದಿಷ್ಟು.
HRA ಇರುತ್ತೆ, ಯಾವುದೋ ಇನ್ಶೂರೆನ್ಸಿಗೆ ಹಾಕಿರ್ತಾರೆ.
ಈ ಸ್ಯಾಲ್ರಿ ಯಾತಕ್ಕೆ ಕೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಹೇಳಿದಾಗ ನಾವೇ ದುಡ್ಡು ಕಟ್ತಾ ಇದ್ದೀವಿ ಅಂತ ಒಂದು. ಇನ್ನೊಂದು, ಸರ್ಕಾರಿ ನೌಕರರ ಅಥವಾ ಅಧಿಕಾರಿಗಳ ಜವಾಬ್ದಾರಿಯನ್ನು ಸ್ಥಾಪನೆ ಮಾಡೋದಕ್ಕೂ ಕೇಳ್ತಾ ಇದ್ದಾರೆ. ನೀವು 5 ಲಕ್ಷ ತಗೊಂಡು ಏನು ಕೆಲಸ ಮಾಡ್ತಾ ಇದ್ದೀರಾ ಆಯ್ತಾ ಒಂದು. ಇದೊಂದು. ಕೆಲವರು ಇನ್ನೊಂದು ಥರ ಯೂಸ್ ಮಾಡ್ತಾರೆ. ಅಂದರೆ ಕೆಲವು ಇದು ವರದಿಗಳು ಅಥವಾ ಲೇಖನಗಳಿಂದ ನಾನು ಅರ್ಥ ಮಾಡ್ಕೊಂಡಿರೋದು, ಈ ಕೆಲಸಕ್ಕೆ ಬಂದಾಗ ಇವನ ಸಂಬಳ ಎಷ್ಟಿತ್ತು, ಆಸ್ತಿ ಎಷ್ಟಿತ್ತು, ಈ ಕೆಲಸದಿಂದ ಬೇರೆ ಕೆಲಸಕ್ಕೆ ಹೋದ್ಮೇಲೆ ಈ ಎಷ್ಟು ಆಸ್ತಿ ಇದೆ, ಈ ಸಂಬಳ ಜಾಸ್ತಿ ಏನು ಆಗದೇನೆ ಅಷ್ಟೊಂದು ಆಸ್ತಿ ಎಲ್ಲಿಂದ ಬಂತು, ಇದೆಲ್ಲ ಟ್ರೈ ಮಾಡ್ತಾ ಇದ್ದಾರೆ ಕೆಲವರು. RTI information ತಗೊಳ್ಳೋದು, ಇವಾಗ ಎಲ್ಲೆಲ್ಲೋ ಒಂದು ಕಡೆ ಇದ್ದು ಒಂದು ಸಂಬಳ ಅಂತ ಆಯಿತು, ಇನ್ಯಾವುದೋ ಒಂದು ಲುಕ್ರೇಟಿವ್ ಪೋಸ್ಟ್ಗೆ ಹೋದರು, ಆಯಿತು ಆಯಿತು, ಶಕ್ತಿಶಾಲಿಯಾದಂಥ ಪೋಸ್ಟ್ಗೆ ಹೋದರು, ಸಂಬಳ ಅಷ್ಟೇ ಇದೆ, ಆಸ್ತಿ ಮಾತ್ರ ಜಾಸ್ತಿ ಆಗಿದೆ, ಯಾಕೆ
ಇಷ್ಟು ಟೈಮ್ಸ್ ಜಾಸ್ತಿ ಆಗಿದೆ. ಈ ಸಂಬಳದಲ್ಲಿ ಸಾಗಕ್ಕೆ ಸಾಧ್ಯ ಇಲ್ಲ.
ಇಲ್ಲ? ಈ ಥರ ಏನೋ ಒಂದು ಅನಾಲಿಸಿಸ್ ಮಾಡ್ತಾರೆ. ಹೊರದೇಶದಲ್ಲೆಲ್ಲ ಇದು ಮಾಡಿದ್ದಾರೆ. ಅಸೆಟ್ ಡಿಸ್ಕ್ಲೋಸರ್ ಅಂತ ಇದಕ್ಕೆ ಹೆಸರು. By asset disclosure itself you can find out what is the transparency ಅಂತ ಒಂದು ಮಾಡ್ತಾರೆ.
difference.
ಆ ಥರ ಅದು ಬರೀ ಸೂಚಕವಾಗಿ ಹೇಳ್ತಾ ಇದ್ದೀನಿ ನಾನು. ಅದು ಒಂದು ಆ ರೀತಿ. ವೈಯಕ್ತಿಕ ಮಾಹಿತಿ ಅಂದರೆ ಏನು ಅಂತಂದರೆ ಇದೊಂದು ಒಂದಾದಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಕೇಳುವಂಥದ್ದು. ಸರ್ಕಾರನೇ ಮೊಬೈಲ್ ನಂಬರಿಗೆ ದುಡ್ಡು ಕೊಟ್ಟಿದ್ರೆ ಅದು ವೈಯಕ್ತಿಕ ಆಗಲ್ಲ.
ಸರ್ಕಾರನೇ ನಮ್ಮ ಮೊಬೈಲ್ ಕೊಡಿಸಿ ನಂಬರ್.
ಕೊಡಿಸಿದ್ರೆ ಮೊಬೈಲ್ ಅದು ನಿಮ್ಮ ವೈಯಕ್ತಿಕ ನಂಬರ್ ಆಗಲ್ಲ.
ಉದಾಹರಣೆಗೆ ಪೊಲೀಸ್ನವ್ರಿಗೆ ಸರ್ಕಾರ ಕೊಟ್ಟಿರುತ್ತೆ ನಂಬರ್ಸ್.
ಖಂಡಿತ ನೀವು ಅದು ಮಾಡೋಕ್ಕಾಗಲ್ಲ, ಅದು ಕೇಳಲೇಬಹುದು, ಕೇಳಬಹುದು. ಅಥವಾ ಸರ್ಕಾರಿ ನೌಕರ ಅಂತ ಕೊಟ್ಟಿದ್ದಾರೆ ಅಂದ್ಬಿಟ್ಟು ರಾತ್ರಿ 12 ಗಂಟೆಯಲ್ಲಿ ಫೋನ್ ಮಾಡೋದೆಲ್ಲ ಸ್ವಲ್ಪ ಅಸಭ್ಯ ಅನ್ಸುತ್ತೆ, ಅದನ್ನು ನಾನು ಹೇಳ್ತಾ ಇಲ್ಲ ನಾನು. ಬಟ್ ಸಾಮಾನ್ಯವಾಗಿ ಕೇಳ್ಬೋದು, ಮಾಹಿತಿ ಕೊಡಬೇಕಾಗುತ್ತೆ. ಅಥವಾ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಸೊ ಎ ಅಂತ ಇಟ್ಕೊಳ್ಳೋಣ, ನಿಮ್ಮ ಹೆಂಡತಿ ಹೆಸರೇನು, ಎಷ್ಟು ಮಕ್ಕಳಿದ್ದಾರೆ, ಯಾವ ಊರುಗಳಲ್ಲಿ ಓದ್ತಾ ಇದ್ದಾರೆ, ಇದನ್ನು ಕೇಳೋಕ್ಕಾಗಲ್ಲ. ಇದಕ್ಕೂ ಅವ್ರು ಮಾಡ್ತಾ ಇರೋ ಕೆಲಸಕ್ಕೂ ಏನೂ ಸಂಬಂಧ ಇಲ್ಲ. ಅದು ಎರಡನೇ ತತ್ವ ಏನಪ್ಪ ಅಂದರೆ, ಮಾಹಿತಿ ಯಾವಾಗ ಅಂದರೆ ಯಾವಾಗ ಮಾಹಿತಿ ತಾವು ಮಾಡ್ತಾ ಇರೋ ಕೆಲಸಕ್ಕೆ ಅಥವಾ ಸಂಸ್ಥೆಗೆ ಸಂಬಂಧಪಟ್ಟಿದೆಯೋ ಅದನ್ನು ಮಾತ್ರ ಕೇಳ್ಬೋದು, ವೈಯಕ್ತಿಕ ಮಾಹಿತಿ ಕೇಳೋ ಹಾಗಿಲ್ಲ ಅಂತ. ಇದು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಒಂದು ಯಾವುದೋ ಒಂದು ಪ್ರಕರಣ ಬಂದಿತ್ತು. ಅದೇನು ಹೇಳುತ್ತೆ ಅಂದರೆ, ಯಾರೋ ಎಲ್ಲೋ ಒಂದು ಕಡೆ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ನಡೆದಿದೆ, ಯಾರೋ ಒಬ್ಬ ಒಂದು ಅರ್ಜಿ ಹಾಕ್ತಾನೆ. ಆ ಆಪ್ರೇಷನಲ್ಲಿ ಎಷ್ಟು ಜನಕ್ಕೆ ಆಪ್ರೇಷನ್ ಮಾಡಿದ್ರಿ,
ಆ ಪ್ರಾಜೆಕ್ಟ್ ಅಲ್ಲಿ, ಆ ಸ್ಕೀಮಲ್ಲಿ.
ಆ ಕ್ಯಾಂಪಲ್ಲಿ, ಆ ಕ್ಯಾಂಪಲ್ಲೂ ಕ್ಯಾಂಪ್ ಹಾಕಿದ್ದಾರೆ, ಫ್ಯಾಮಿಲಿ ಸ್ಟೆರಿಲೈಸೇಷನ್ ಕ್ಯಾಂಪ್ ಅಂತ ಮಾಡ್ತಾರೆ. ಎಷ್ಟು ಜನಕ್ಕೆ ಮಾಡಿದ್ದೀರಾ, ಗಂಡಸ್ರೆಷ್ಟು ಹೆಂಗಸ್ರೆಷ್ಟು, ಅವ್ರ ಹೆಸರುಗಳೇನು, ಅವ್ರ ವಿಳಾಸ ಏನು, ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟಿದ್ದೀರಾ, ಅವ್ರ ಇನ್ಸೆಂಟಿವ್ ಏನು ಕೊಡ್ತಾರೆ. ಇದರಲ್ಲಿ ಎಲ್ಲವೂ ಕೊಡಬೇಕಾಗತ್ತೆ. ಆದರೆ ಅವ್ರ ವಿಳಾಸ ಕೊಡೋಂಗಿಲ್ಲ, ಅದು ವೈಯಕ್ತಿಕ ಆಗುತ್ತೆ. ದುಡ್ಡು ಯಾಕೆಂದರೆ ಸರ್ಕಾರ ಕೊಟ್ಟಿರೋದ್ರಿಂದ ಅದು ಖರ್ಚಾಗಿದೆ ಅಂತ ಬೇಕಾಗತ್ತೆ. ಅವ್ರ ವಿಳಾಸ ಯಾಕೆ, ಇಷ್ಟು ಜನಕ್ಕೆ ಮಾಡಿದ್ದೀವಿ, ಅಷ್ಟು ಜನ ಗಂಡಸರು, ಅಷ್ಟು ಜನ ಹೆಂಗಸರು, ಅಷ್ಟೇ ಅಷ್ಟು.
ಇಷ್ಟು ಹಣ ಕೊಟ್ಟಿದ್ದೀವಿ,
ಸೊ ಹಾಗೆ ನೋಡ್ಬೇಕು. ಈಗ ಯಾರೋ ಒಬ್ಬ ಅಧಿಕಾರಿ LTCಗೆ ಹೋಗಿದ್ದಾರೆ,
ಲೀವ್ ಟ್ರಾವೆಲ್
ಟೂರ್ಗೆಲ್ಲ ಹೋಗಿದ್ದಾರೆ, ಯಾವ ಊರಿಗೆ ಹೋದರು, ಎಷ್ಟು ಖರ್ಚಾಗಿದ್ದಾರೆ, ಎಲ್ಲಿ ಉಳ್ಕೊಂಡ್ರು, ಯಾರ ಜೊತೆ ಹೋದ್ರು ಅಂದರೆ ಸಾಧ್ಯ ಇಲ್ಲ ಅಲ್ವಾ? ಈ ಥರದ್ದು ಬಂದಿವೆ.
ಪ್ರಕರಣಗಳಿದಾವೆ ಇವು,
ನಾವೆಲ್ಲ ಹೇಳ್ತಾ ಇರೋದೆಲ್ಲ ಪ್ರಕರಣಗಳಿಂದಾನೆ, ನಾನು ಯಾವುದೂ ಹೇಳ್ತಿಲ್ಲ.
ರಿಯಲ್ ಕೇಸಸ್.
ಸೊ ಆವಾಗ ಏನು ಮಾಡಬೇಕು, LTCಗೆ ಎಷ್ಟು ದುಡ್ಡು ಖರ್ಚಾಯಿತು ಅನ್ನೋದನ್ನ ಕೊಡಬೇಕು. ಯಾವ ಊರಿಗೆ ಹೋಗಿರೋದನ್ನು ಬೇಕಾದ್ರೆ ಕೊಡ್ಬೋದು. ಅಷ್ಟು ಬಿಟ್ಟರೆ ಯಾರ ಜೊತೆ ಹೋದ್ರು ಯಾಕೆ ಹೋದ್ರು ಅದೆಲ್ಲ. ಕೆಲವು ಸಲ ಏನಾಗುತ್ತೆ, ಈ ವೈಯಕ್ತಿಕ ಮಾಹಿತಿ ಅನ್ನೋದು ಸ್ವಲ್ಪ ಬ್ಲರ್ ಆಗಿಬಿಡುತ್ತೆ, ಅದು ಅದು ದಾಟತ್ತೆ. ಉದಾಹರಣೆಗೆ ಇವಾಗ ನಿಮ್ಮ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅಂತ ಇರುತ್ತೆ, ಎಲ್ಲರೂ ಇನ್ಕಮ್ ಟ್ಯಾಕ್ಸ್ ಕೊಡ್ತೀವಲ್ಲ, ಆ ರಿಟರ್ನ್ ಕಾಪಿ ಕೊಡು ಅಂತ ಕೇಳಿದ್ರೆ ಕೊಡ್ಬೋದಾ ಇಲ್ವಾ? ಮಾಹಿತಿ ಹಕ್ಕು ಕಾನೂನಲ್ಲಿ ಕೊಡೋಕ್ಕಾಗಲ್ಲ, ಅದು ವೈಯಕ್ತಿಕ.
ಓ, ಈಗ ಮುರಳೀಧರ್ ಅವರು ಎಷ್ಟು ತೆರಿಗೆ ಕಟ್ಟಿದ್ದಾರೆ ಕೊಡಿ ಅಂತ ಬರೆದ್ಬಿಡೋದು.
ITR. ಹಾಂ ಕೊಡಿ, ಆ ITRಗೆ ಬರೆದ್ಬಿಡೋದು, ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಹಾಕ್ಬಿಟ್ಟು ಏನೊಬ್ಬ ಹಾಕ್ಬಿಟ್ಟು ITR ಕಾಪಿನೇ ಕೊಟ್ಬಿಡಿ ಅಂತ, ಅದಾಗಲ್ಲ, ಅದು ಕೊಡಬಾರ್ದು.
ಹಾ ಹಾ So it's a personal information.
It is personal. ಯಾಕೆಂದರೆ ಅದ್ರಲ್ಲಿ ಅವ್ರದ್ದು ಪ್ಯಾನ್ ನಂಬರ್ ಇರುತ್ತೆ, ಆಧಾರ್ ನಂಬರ್ ಇರುತ್ತೆ, ಆದಾಯ ಇರುತ್ತೆ, ಸೇವಿಂಗ್ಸ್ ಇರುತ್ತೆ, ಇನ್ನೇನೇನೋ ಇರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಅದು ಕೊಡಬಾರ್ದು ಅಂತ. ಅದು ಎರಡನೇದು, ಅದಕ್ಕೂ ಇವ್ರು ಮಾಡ್ತಾ ಇರೋ ಕೆಲಸಕ್ಕೂ ಸಂಬಂಧ ಇಲ್ಲ. ಟ್ಯಾಕ್ಸ್ ಕಟ್ಟಿದಾರಾ ಇಲ್ಲ ಅಂತ ನೋಡ್ಕೊಳ್ಳೋದು ಇನ್ಕಮ್ ಟ್ಯಾಕ್ಸ್ ನನ್ನ ಕತೆ ಆಯ್ತಾ, ನಮ್ಮ ಕೆಲಸ ಅಲ್ಲ ಅದು ಅಂತ. ಕಟ್ಟಿಲ್ಲ ಅಂದರೆ ಅದೊಂದು ಬೇರೆ ಥರ ಇದೆ. ಸೊ ಹೀಗೆ ಮಾಡುವಂಥ ಒಂದು ಇದೆ. ಒಂದು ಪ್ರಕರಣದಲ್ಲಿ ಏನಾಗೋಯ್ತು, ಯಾರೋ ಒಬ್ಬ ಏನೋ ಡೌರಿ ಕೇಸಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದ. ಅವನ ಮೇಲಿದ್ದ ನನಗೆ ಅಮೌಂಟ್ ಮರ್ತೋಗಿದೆ, ಬಟ್ ಹೇಳ್ತೀನಿ, ಇಷ್ಟು ದುಡ್ಡು ಕೊಟ್ಟಿದ್ವಿ ನಾವು, ಇನ್ನೂ ಒಂದು 25 ಲಕ್ಷನೋ 30 ಲಕ್ಷನೋ ಕೇಳ್ತಾ ಇದ್ದಾನೆ ಅಂತ ಹೇಳಿ ಅವ್ನು ಕಂಪ್ಲೇಂಟ್ ಕೊಟ್ಟಿದ್ರು. ಯಾರು, ಅತ್ತೆ ಮಾವ ಮತ್ತು ಹೆಂಡತಿ. ಇವನು ತೊಗೊಂಡು ಒಳ್ಳೆ ಹಾಕಿದ್ರು Dowry case ಅಂತ.
Dowry case.
ಇವನೇನು ಮಾಡ್ದ, ಒಂದು ನನಗೆ ITR ಕೊಡಿ ಅಂತ ಕೇಳ್ದ, ಅಂದರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್. ಯಾರ್ದು? ಅತ್ತೆದು, ಮಾವಂದು, ಹೆಂಡತಿದು.
ಯಾರು ಕೇಸ್ ಹಾಕ್ಸ್ಕೊಂಡನು, ಆರೋಪಿ.
ಕೇಸ್ ಹೊರಗಡೆ ಇರೋನು, ಪೊಲೀಸ್ ಕಸ್ಟಡಿಲೋ ಎಲ್ಲೋ ಇರೋನು. ಅವರು ಇನ್ಕಮ್ ಟ್ಯಾಕ್ಸ್ ಅವ್ರು ಹೇಳಿದ್ರು ಇಲ್ಲ ಕೊಡೋಕ್ಕಾಗಲ್ಲ, ಇದು ಬರೋಲ್ಲ ಅಂತ. ಇವನೇನು ಮಾಡ್ದ, ಅಪೀಲ್ ಹೋದ. ಇದರಲ್ಲಿ ಸಾರ್ವಜನಿಕ ಹಿತ ಇದೆ, ನನಗೆ ಬೇಕು ಅಂತ ಕೇಳ್ದ. ಏನಿದೆ ಪಬ್ಲಿಕ್ ಇಂಟ್ರೆಸ್ಟ್ ಇದರಲ್ಲಿ ನೋಡಿ, ನನಗೆ 50-30 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರ ITR ಅದು ಬಂದಿರಬೇಕಲ್ಲ, ಇರಬೇಕಲ್ಲ.
ಅವರ ಇನ್ಕಮ್ ದಾಖಲೆ ಇರ್ಬೇಕಲ್ಲ.
ಬರದೇ ಇದ್ರೆ ಅವರು ತಪ್ಪಿಸ್ತರು.
ಈ ಥರ ಒಂದೊಂದು ವೈಯಕ್ತಿಕ ಯಾವುದು, ಸಾರ್ವಜನಿಕ ಯಾವುದು ಅನ್ನೋದ್ರ ಬಗ್ಗೆ ಜಿಜ್ಞಾಸೆ ಇರುತ್ತೆ. ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ ಮಾಹಿತಿ ಅಧಿಕಾರಿಗಳು, ಆಯಿತಾ?
ಇದು ಕೂಡ ಸಾಧ್ಯತೆ ಇದೆ ಈ ಡೌರಿ ಕೇಸ್ ಅವ್ರು ಕೇಳಿದಾಗ
ಅದೇ ಅದು ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿ ಸಾಮಾನ್ಯ ಕೊಡೋಲ್ಲ, ಅವನು ಪ್ರೂವ್ ಮಾಡ್ದ ಆ ಥರ ಅವನ ಕೇಸಲ್ಲಿ ಆಯ್ತದು, ಅದು ಆಯೋಗ ಡಿಸೈಡ್ ಮಾಡ್ತು ಅಂತ ಇಟ್ಕೊಳ್ಳಿ. ಸೊ ಹಾಗೆ ಅದು ಆಗುತ್ತೆ. ಇನ್ನೊಂದೇನಾಗುತ್ತೆ ಇದು, ಈಗ ಯಾವ್ದಾರ ಮಾಹಿತಿ ಕೊಡೋದ್ರಿಂದ ಅವನಿಗೇನೋ ಒಂದು ಪ್ರಚೋದನೆ ಕೊಟ್ಟು ಅವನೇನೋ ಒಂದು ಕ್ರೈಮ್ ಮಾಡ್ತಾನೆ, ಒಂದು ಕ್ರೌರ್ಯ ಅಥವಾ ಒಂದು ವೈಲೆನ್ಸ್ ಮಾಡ್ತಾನೆ ಅಂದರೆ, ಅಪರಾಧ ಮಾಡ್ತಾನೆ ಅಂದರೆ ಅದನ್ನು ಕೊಡೋ ಹಾಗಿಲ್ಲ ಅಂತ. ಅಂದರೆ ನೀವು ಕೊಡೋ ಮಾಹಿತಿಯಿಂದ ನಾನು ಒಂದು ಅಪರಾಧವನ್ನು ಎಸಗೋದಕ್ಕೆ ಕಾರಣ ಆಗತ್ತಾ ಅಂತ. ಉದಾಹರಣೆ ಕೊಡ್ತೀನಿ. ಒಂದು ಕಾಲೇಜಲ್ಲಿ ಅಥವಾ ಒಂದು ಇಂಟರ್ವ್ಯೂ ಬೋರ್ಡಲ್ಲಿ ಯಾರೋ ಇದ್ದಾರೆ, ಒಂದು 4-5 ಜನ ಇದ್ದಾರೆ, ಕಮಿಟಿ ಇದೆ.
ಒಂದು ಕಮಿಟಿ
ನನಗೆ ಕಮ್ಮಿ ಮಾರ್ಕ್ಸ್ ಕೊಟ್ಟು ಕೆಲಸ ಸಿಗದೇ ಇರೋವಾಗ ಮಾಡಿದವ್ರು ಯಾರು ಅಂತ ಕೇಳ್ತಾನೆ ಮಾಹಿತಿ ಹಕ್ಕು ಕಾನೂನು. ನೀವು ಅವನ ಹೆಸರು ಹೇಳೋಕ್ಕಾಗಲ್ಲ. ಅವ ಇಂಟರ್ವ್ಯೂ ಬೋರ್ಡಲ್ಲಿ ಇರೋರ ಹೆಸರು ಹೇಳಿದ್ರೆ ಏನಾಗುತ್ತೆ?
ಪರ್ಸನಲ್ ಆಗುತ್ತೆ,
ಪರ್ಸ್ನಲ್ ಅಟ್ಯಾಕ್ ಮಾಡ್ತಾನೆ. ಅದು ಮಹಿಳೆಯರಿದ್ದರೆ ಇನ್ನೂ ಜಾಸ್ತಿ ಅದು. ಅಥವಾ ಒಂದು ಇದರಲ್ಲಿ ಏನು ಎಕ್ಸಾಮಿನೇಷನ್ ಪೇಪರ್ನ ಯಾರು ಕರೆಕ್ಟ್ ಮಾಡಿದ್ರು, ವ್ಯಾಲ್ಯೂಯೇಟರ್ ಯಾರು, ಇದೆಲ್ಲ ಮಾಡೋಕ್ಕಾಗೋದಿಲ್ಲ.
ವ್ಯಾಲ್ಯೂಟರ್ ಯಾರು?
ಅಥವಾ ಲೋಕಾಯುಕ್ತಕ್ಕೋ ಅಥವಾ ಪೊಲೀಸ್ ಸ್ಟೇಷನ್ಗೋ ಒಂದು ಮಾಹಿತಿ ಅರ್ಜಿ ಕೊಟ್ಬಿಟ್ಟು ಇವತ್ತು ಸಾಯಂಕಾಲ ಯಾರ ಮನೆ ರೈಡ್ ಮಾಡ್ತೀರಾ ಅಂತ ಕೇಳಿದ್ರೆ ಅಲ್ಲಾಗಲ್ಲ. ಸೊ ಇಂಥ ಮಾಹಿತಿಗಳನ್ನ ಕೊಡಬಾರ್ದು ಅಂತ ಒಂದು ಆ ಸೆಕ್ಷನಲ್ಲಿ ಬರುತ್ತೆ, ಆಯಿತಾ? ಅದು ಒಂದು ಥರ ಒಂದು 7-8 ಕೇಸುಗಳು ಇದಿದೆ, ಸೆಕ್ಷನ್ 8ರಲ್ಲಿದೆ, ಅದನ್ನ ಯಾವುದನ್ನು ಕೊಡೋಕ್ಕಾಗೋದಿಲ್ಲ ಅಂತ. ವೈಯಕ್ತಿಕ ಮಾಹಿತಿ ಹೇಳಿದ್ದೀನಿ ನಾನು, ಇಂಪಾರ್ಟೆಂಟು. ದೇಶದ ಸುಭದ್ರತೆಗೆ ಒಂದು ಅಥವಾ ಸಾರ್ವಭೌಮತ್ವಕ್ಕೆ ಒಂದು ಪ್ರಿವಿಲೇಜಸ್ ಅಂತ ಇರುತ್ತೆ, ಪಾರ್ಲಿಮೆಂಟ್ರಿ ಪ್ರಿವಿಲೇಜಸ್ ಅಂತ ಇರುತ್ತೆ. ಪಾರ್ಲಿಮೆಂಟ್ರಿ ಪ್ರಿವಿಲೇಜ್ ಅಂದರೆ ನಮ್ಮ ಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ವಿಶೇಷವಾದಂಥ ಒಂದು ಹಕ್ಕನ್ನು ಕೊಟ್ಟಿರ್ತಾರೆ. ಇವಾಗ ನೀವು ನೋಡ್ಬೋದು, ಪಾರ್ಲಿಮೆಂಟಲ್ಲಾಗಲಿ, ಲೋಕಸಭೆಯಲ್ಲಾಗಲಿ ಅಥವಾ ವಿಧಾನಸೌಧದಲ್ಲಾಗಲಿ ಬೇಕಾದಷ್ಟು ಗಲಾಟೆಗಳು ನಡೀತಾ ಇರುತ್ತೆ. ಅಥವಾ ಏನೇನೋ ಕಿರ್ಚಾಟ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಅಂತೆಲ್ಲ ಹೇಳ್ತಾರೆ. ಅಲ್ಲಿ ನಡೆಯುವ ನಡಾವಳಿಗಳಿರುತ್ತಲ್ಲ, ಅದೆಲ್ಲ ಪಬ್ಲಿಕ್ ಆಗುತ್ತೆ, ಅದೇನಿಲ್ಲ. ಆದರೆ ಈ ಪ್ರತಿನಿಧಿಗಳು ತಮ್ಮ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಒಂದಿಷ್ಟು ವಿಶೇಷವಾದಂಥ ಹಕ್ಕುಗಳಿವೆ, ಅದನ್ನು ಪಾರ್ಲಿಮೆಂಟ್ರಿ ಪ್ರಿವಿಲೇಜಸ್ ಅಂತೀವಿ. ಅದು ಕಾನ್ಫಿಡೆನ್ಷಿಯಲ್, ಅದನ್ನು ಯಾರಿಗೂ ಕೊಡಬೇಕಾಗಿಲ್ಲ, ಕೊಡಬಾರ್ದು ಅಂತ ಈ ಕಾನೂನಲ್ಲೂ ಹೇಳ್ತಾನೆ. ಅಥವಾ ಜನರಿಗೂ ಆಗೋದು ಸಾಧ್ಯತೆ ಇದೆ. ಇವಾಗ ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಬರುತ್ತೆ, ಸ್ಥಾಯಿ ಸಮಿತಿಗಳು, ಲೋಕಸಭೆಯ ಸ್ಥಾಯಿ ಸಮಿತಿಗಳು ಬರುತ್ತೆ. ಅವರಲ್ಲಲ್ಲೇ ಬಂದು ಮೀಟಿಂಗ್ ಮಾಡ್ತಾರೆ ಯಾವುದೋ ಒಂದು ಕಾನೂನು ಬಗ್ಗೆ. ಜನ ಏನು ಮಾಡ್ತಾರೆ, ಅವ್ರು ತಮ್ಮ ಅಭಿಪ್ರಾಯವನ್ನು ಸರ್ಕಾರಕ್ಕೆ ಕೊಡ್ತಾರೆ, ಅಂದರೆ ಕಮಿಟಿ ಕೊಡ್ತಾರೆ, ಸರ್ಕಾರ ಅಲ್ಲ ಕಮಿಟಿ ಕೊಡ್ತಾರೆ. ಅದರ ಕಾಪಿನ ಯಾರೂ ಕೇಳೋ ಹಾಗಿಲ್ಲ. ನಾವು ಯಾರು ಕೊಟ್ಟಿರ್ತಾನೋ ಅವನೂ ಬೇರೆಯವ್ರು ಹೇಳಬಾರ್ದು, ಅದು ಪಾರ್ಲಿಮೆಂಟ್ರಿ ಪ್ರಿವಿಲೇಜ್. ಕೆಲವು ಸಲ ರಾಜ್ಯದ ಪರಿಸ್ಥಿತಿ ಒಂಥರ ಕ್ಷುಬ್ಧವಾಗಿದೆ, ಏನೋ ವೈಲೆನ್ಸ್ ಬರ್ತಾ ಇದೆ ಅನ್ನೋವಾಗ ಏನು ಮಾಡ್ತಾರೆ, ಗವರ್ನರ್ಗೂ ಪ್ರೈಮ್ ಮಿನಿಸ್ಟ್ರಿಗೂ ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ನಡೆದಿರುತ್ತೆ. ಇವಾಗೆಲ್ಲ ವಾಟ್ಸಪ್ ಇರ್ಬೋದು ಅಥವಾ ಏನೋ ಬೇರೆ ಇಮೇಲ್ ಇರ್ಬೋದು, ಏನೋ ಒಂದು, ಅದನ್ನು ಕೊಡೋ ಹಾಗಿಲ್ಲ. ಸೊ ಇವೆಲ್ಲ ಪಾರ್ಲಿಮೆಂಟ್ರಿ ಪ್ರಿವಿಲೇಜಸಲ್ಲಿ ಬರುತ್ತೆ. ಸೊ ಈ ಥರ ಒಂದು 8-10 ಕಾರಣ, ಒಂದು ಆಧಾರದಲ್ಲಿ ಮಾಹಿತಿಯನ್ನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇರುತ್ತೆ. ಅದು ನೋಡ್ಕೋಬೇಕಾಗತ್ತೆ ನಾವು. ಅದು ಸೆಕ್ಷನ್ 8 ಇದೆ ಅಂತ. ಕಾಪಿ ರೇಟ್ ಬಗ್ಗೆ ಏನಾರ ಇದ್ದರೆ ಕೊಡುವಂಥದ್ದಿಲ್ಲ ಅಂತ. ಅಂದರೆ ವೈಯಕ್ತಿಕವಾದಂಥ ಕಾಪಿ ರೇಟ್ ಯಾರ ಹತ್ರ ಇರುತ್ತೆ ಅದನ್ನು ಕೊಡೋ ಹಾಗಿಲ್ಲ. ಸರ್ಕಾರದ ಕಾಪಿ ರೇಟ್ ಆದರೆ ಕೊಡಬೇಕು ಅಂತ ಹೇಳುತ್ತೆ. ಸರ್ಕಾರ ಪ್ರಕಟ ಮಾಡಿದರೆ ಕಾಪಿ ರೇಟ್ ಇಲ್ಲ ಅಂತ. ಇವಾಗ ಉದಾಹರಣೆಗೆ ಸುಪ್ರೀಂ ಕೋರ್ಟ್ದು ಜಡ್ಜ್ಮೆಂಟ್ಗಳು ಬರುತ್ತೆ, ಅಲ್ಲಿ ರಿಪೋರ್ಟಬಲ್, not ರಿಪೋರ್ಟಬಲ್ ಅಂತ ಎರಡು ಇರುತ್ತೆ. ರಿಪೋರ್ಟಬಲ್ ಅಂದರೆ ಬಂದೇ ಇರುತ್ತೆ, ಅದಕ್ಕೇನು ಕಾಪಿ ರೇಟ್ ಇಲ್ಲ, ಕಾಪಿ ರೇಟ್ ಇಲ್ಲ ಅದಕ್ಕೆ. ನೀವು ಬೇಕಾದ್ರೆ ಅದನ್ನು ಕನ್ನಡಕ್ಕೆ ಮಾಡ್ಬೋದು, ತಮಿಳಿಗೆ ಮಾಡ್ಬೋದು, ಯಾತಕ್ಕೆ ಆದರೆ ಅದೇ ಥರ ಮಾಡಬೇಕು, ಅದನ್ನು ತಪ್ಪು ಮಾಡಬಾರ್ದು, ಅದು ಬೇರೆ
ಅದಕ್ಕೆ ನಮ್ದೇನು ಇಂಟರ್ಪ್ರಿಟ್ ಮಾಡಂಗಿಲ್ಲ, ಯಥಾವತ್ ಮಾಡ್ಬೇಕು.
ಆಗಲ್ಲ. ಸುಪ್ರೀಂ ಕೋರ್ಟು ಅಂತ ಆ ಥರ ಅಷ್ಟೇ ಹೇಳಬೇಕಾಗತ್ತೆ, ಅದನ್ನು ಸರಿಯಾಗಿ ಹೇಳಬೇಕು. ಇನ್ನು ನಿನ್ನೆನೋ ಮೊನ್ನೆನೋ ನೋಡ್ತಾ ಇದ್ದೆ ನಾನು, ಭಾಷಾ ಅನುವಾದ ತಪ್ಪಾದರೆ ನಿಮ್ಮನ್ನು ತೊಗೊಂಡು ಒಳ್ಳೆ ಆಗ್ತೀವಿ ಅಂತ, ಆ ಥರ ಅದೇನಿವೆ ಆ ಥರ ತಪ್ಪು ಮಾಹಿತಿ ಕೊಡಬಾರ್ದು ಅಂತ. ಕಾನೂನು ಮಾಡುವಾಗ ತುಂಬ ಹುಷಾರಾಗಿರ್ಬೇಕು ಸರ್, ಅದು ತಪ್ಪಾಗಬಾರ್ದು ಅಂತ. ಸೊ ಹೀಗಿಂಥ ಮಾಹಿತಿಯನ್ನು ಕೊಡಬಾರ್ದು ಅನ್ನೋದು ಒಂದು. ಇದ್ರ ಇನ್ನೊಂದು ಅಂಶ ಒಂದು ಬೆಳ್ಕೊಂಡಿದೆ ಏನಪ್ಪ ಅಂದರೆ, ಮೂರನೇ ವ್ಯಕ್ತಿಗೆ ಸಂಬಂಧಪಟ್ಟ ಮಾಹಿತಿ. ಅಂದರೆ ನಾವು ಯಾರೋ ಒಬ್ರದ್ದು ಮಾಹಿತಿ ಕೇಳ್ತೀವಿ, ಅವರು ಇನ್ಯಾರೋ ಬೇರೆ ಆಗಿರ್ತಾರೆ, ಆಗ ಇಲಾಖೆಯಲ್ಲಿ ಇದ್ರೂ ಅಥವಾ ಇಲ್ಲದೇ ಇದ್ರೂ ಬೇರೆ ಆಗಿರುತ್ತದು, ಯಾರಿಗೋ ಹೊರಗಡೆ ಇರ್ತಾರೆ, ಅವ್ರ ಮಾಹಿತಿ ಅವ್ರ ಹತ್ರ ಇರುತ್ತೆ, ಅದನ್ನು ಕೊಡ್ಬೋದಾ ಬೇಡವಾ ಅಂತ ಇದೆ. PF ಅಂತ ಇಟ್ಕೊಳ್ಳೋಣ ಅಥವಾ ಪೆನ್ಷನ್ ಅಂತ ಇಟ್ಕೊಳ್ಳೋಣ, ಎಷ್ಟು ಬರ್ತಾ ಇದೆ ಪೆನ್ಷನ್ ಅಂತ. ಯಾರೋ ಒಬ್ಬ ತೀರ್ಕೊಂಡ್ಬಿಡ್ತಾರೆ ಅನ್ಕೊಳ್ಳೋಣ, ಅವ್ರ ಹೆಂಡ್ತಿನೋ ಗಂಡನೋ ಅಪ್ಲಿಕೇಶನ್ ಹಾಕ್ತಾರೆ, ನಮ್ಮ ಯಜಮಾನರಿಗೆ ಎಷ್ಟು ಬರ್ತಾ ಇತ್ತು ಪೆನ್ಷನ್ ಅಂತ, ಗೊತ್ತಿಲ್ಲದೆ ಇರ್ಬೋದು ಅದು. ಇದನ್ನೇನಂತ ಮಾಡೋದು? ಕೆಲವು ಸಲ ಇದನ್ನ ಮೂರನೇ ವ್ಯಕ್ತಿ ಮಾಹಿತಿ ಅಂತ ಮಾಡ್ತಾ ಇದ್ದಾರೆ ಇವಾಗ. ಅದು ಕೆಲವು ಸಲ ಯಾಕೆಂದ್ರೆ ಆ ವ್ಯಕ್ತಿ ಇದ್ದಾರೆ, ಆ ಪೆನ್ಷನ್ ಬರ್ತಾ ಇರೋದು ವೈಯಕ್ತಿಕ ಮಾಹಿತಿನೂ ಆಗೋ ಚಾನ್ಸಸ್ ಇದೆ, ಸ್ಯಾಲ್ರಿ ಅಂದರೆ ಅದು ಸೇರ್ಕೊಳ್ಳುತ್ತೆ ಅಂತ. ಅಂಥ ಸಮಯದಲ್ಲಿ ಏನು ಮಾಡಬೇಕು? ಇವಾಗ ಈ ITR ಬಗ್ಗೆ ಹೇಳಿದ್ನಲ್ಲ ನಾನು ಈ ಡೌರಿ ಕೇಸಲ್ಲಿ, ಆವಾಗ ಮೊದಲು ಏನು ಮಾಡಿದ್ರು ಅಂದರೆ ಇನ್ಕಮ್ ಟ್ಯಾಕ್ಸ್ ಆಫೀಸವರು ಆ ಅತ್ತೆ ಮಾವನ್ ಕೇಳಿದ್ರು ಕೊಡೋದೋ ಬೇಡವೋ ಅಂತ. ಅಂದರೆ ಅದು ಥರ್ಡ್ ಪಾರ್ಟಿ ಅಂತ ಅರ್ಥ, ಅದು ಮೂರನೇ ವ್ಯಕ್ತಿ ಸಲ್ಲಿಸಿರುವಂಥ ಮಾಹಿತಿ, ಅದನ್ನು ಕೊಡೋಕ್ಕಾಗಲ್ಲ ಅಂತ. ಅಂದರೆ ಹೊರಗಡೆಯವ್ರು ಯಾರೋ ಸಲ್ಲಿಸಿರ್ತಾರೆ ಆ ಮಾಹಿತಿಯನ್ನು, ಅದನ್ನು ಕೊಡ್ಬೋದಾ ಅಂತ. ನಾನು ಇನ್ನೊಂದು ಸ್ಪಷ್ಟವಾಗಿ ಹೇಳ್ತೀನಿ, ಅದು ಅರ್ಥ ಮಾಡ್ಕೊಳ್ಳಿ ಜನ. ಅಂದರೆ ಯಾರೋ ಒಬ್ರು ಕೆಲಸ ಮಾಡ್ತಾ ಇದ್ದಾರೆ ಒಂದು ಕಚೇರಿಲಿ, ಎಕ್ಸ್ ಅಂತ ಇಟ್ಕೊಳ್ಳೋಣ, ಕೆಲಸ ಮಾಡ್ತಾ ಇದ್ದಾರೆ. ವೈ ಅನ್ನೋನು ಏನು ಮಾಡ್ತಾನೆ, ಆ ಎಕ್ಸ್ ಮೇಲೆ ದೂರುಗಳನ್ನ ಕೊಡ್ತಾ ಬರ್ತಾನೆ. ಇವ್ರು ಸರಿ ಕೆಲಸ ಮಾಡ್ತಾ ಇಲ್ಲ, ಲಂಚ ತಗೋತಾ ಇದ್ದಾರೆ, ಬರೋದಿಲ್ಲ, ಏನೋ ಅವನಿಗೂ ಗ್ರೀಟ್. ಝೆಡ್ ಅವ್ರು ಏನು ಮಾಡ್ತಾನೆ, RTI application ಹಾಕಿ ಆ ವೈ ಅನ್ನೋರು ದೂರು ಕೊಟ್ಟಿದ್ದಾರಲ್ಲ ಆ ಕಾಪಿಗಳೆಲ್ಲ ಕೊಡಿ ಅಂತಾನೆ, ಎಕ್ಸ್ ಮೇಲೆ ಬಂದಿರೋ ದೂರುಗಳು ಕೊಡಿ ಅಂತಾನೆ. ಇದು ಮೂರನೇ ವ್ಯಕ್ತಿಯ ಥರ್ಡ್ ಪಾರ್ಟಿ ಇನ್ಫಾರ್ಮೇಷನ್ ಆಗುತ್ತೆ. ಯಾಕೆಂದರೆ ನಾನು ಯಾರೋ ಕೊಟ್ಟಿರೋದು ಅದು, ಅವನೇನಾರು ಅದನ್ನು ಇದನ್ನು ಯಾರಿಗೂ ತಿಳಿಸ್ಬೇಡಿ ಅಂತ ಕಾನ್ಫಿಡೆನ್ಷಿಯಲ್ ಆಗಿ ಹೇಳಿದರೆ ಕೊಡೋಕ್ಕಾಗಲ್ಲ. ಇಲ್ಲದೆ ಹೋದರೆ ಸಾರ್ವಜನಿಕ ಹಿತ ಅಡಗಿದ್ರೆ ಕೊಡ್ಬೋದು. ಅದು third party information. Contractor tender ಹಾಕಿದ್ದಾನೆ, ಟೆಂಡರ್ ಆದಮೇಲೆ ಕೊಡಲೇಬೇಕಾಗತ್ತೆ. ಆದರೆ ಆ ಟೆಂಡರ್ನ ಒಂದು GSTIN, PAN number ಇದು ಕೊಡೋ ಹಾಗಿಲ್ಲ. ಯಾಕೆಂದರೆ ಥರ್ಡ್ ಪಾರ್ಟಿ ಇನ್ಫಾರ್ಮೇಷನ್ ಅದು. ಅವ್ನು ಯಾರೋ ಸಲ್ಲಿಸಿರ್ತಾನೆ ನಿಮಗೋಸ್ಕರ, ಯಾವುದೋ ಒಂದು ಕೆಲಸಕ್ಕೆ ಸಲ್ಲಿಸಿದ್ದಾನೆ, ಅದನ್ನು ತೊಗೊಂಡು ನೀವು ಬೇರೆಯವ್ರು ಕೊಡೋಕ್ಕಾಗಲ್ಲ ನೀವು. ಸೊ ಹೀಗೆ ಮಾಡುವಂಥದ್ದು ಕೆಲವೆಲ್ಲ ಬಂದಿದೆ ಇವಾಗ, ಅದು ಸ್ವಲ್ಪ ಇಂಪ್ರೂವ್ ಆಗಿದೆ. ಉದಾಹರಣೆಗೆ ಕೆಲಸಕ್ಕೆ ಸೇರಿದಾಗ ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ದಾರೆ, ಎಜುಕೇಷನ್ ಕ್ವಾಲಿಫಿಕೇಷನ್ಗೆ. ಅದು ಕೊಡಬೇಕಾ ಬೇಡವಾ? ಯಾರೋ ಒಬ್ಬ ಕೇಳ್ತಾನೆ, ಇಂಥವ್ರಿಗೂ ಯಾರೋ ಬಸವಣ್ಣ ಅನ್ನೋರು ಯಾರೋ ಕೊಟ್ಟಿದ್ದಾರಲ್ಲ, ಅದ್ರ ಕಾಪಿ ನನಗೆ ಕೊಡಿ ಕೊಡಿ.
ಕೆಲ್ಸಕ್ಕೆ ಸೇರ್ಕೋಬೇಕಾದ್ರೆ ಅವರ ಶೈಕ್ಷಣಿಕ ದಾಖಲೆ ಕೊಡಿ.
ಇದೆಲ್ಲ ಏನಾಗುತ್ತೆ ಅಂದರೆ ಸರ್ವೀಸ್ ರಿಜಿಸ್ಟ್ರಲ್ಲಿ ಬಂದ್ಬಿಡುತ್ತೆ ಕೆಲವು ಸಲ. ಈ ಸರ್ವೀಸ್ ರಿಜಿಸ್ಟರ್ ಕೊಡಬೇಕಾ ಅನ್ನೋದೇ ಒಂದು ದೊಡ್ಡ ಕಾನೂನಾಗಿದೆ. ಸರ್ವೀಸ್ ರಿಜಿಸ್ಟ್ರಲ್ಲಿ ಇವ್ರ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಯಾವಾಗ ಸೇರಿದ್ರು, ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಯಿತು, ಇವೆಲ್ಲ ಇರುತ್ತೆ. ಅದನ್ನು ಕೊಡಬಾರ್ದು ಅಂತಲೇ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾವಾಗ ಅದರಿಂದ ನಿಮಗೇನು ಪ್ರಯೋಜನ ಇಲ್ಲ ಅಂತ. ಪ್ರಯೋಜನ ಇದೆ ಅಂತ ಅವನು ಸಾಧಿಸದೆ ಕೊಡಬೇಕಾಗತ್ತೆ, ಸಾಮಾನ್ಯವಾಗಿ ಕೊಡಬೇಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು. ಉದಾಹರಣೆಗೆ ಇವಾಗ ಲೀವ್ ಲೆಟ್ರು, ಯಾರೋ ಲೀವ್ ಹಾಕಿದ್ದಾರೆ, ಆ ಲೀವ್ ಲೆಟ್ರ್ ಕಾಪಿ ಕೊಡಿ ಅಂದರೆ, ಈ ಲೀವ್ ಲೆಟ್ರ್ ತೊಗೊಂಡು ನೀನೇನು, ಅದಕ್ಕೂ ಸಾರ್ವಜನಿಕರಿಗೂ ಏನು ಸಂಬಂಧ? ಲೀವ್ ಕೊಡೋದು ಬಿಡೋದು ಅವ್ರಿಗೂ ಅವ್ರ ಮೇಲಧಿಕಾರಿಗೂ ಸಂಬಂಧಪಟ್ಟ ವಿಷಯ. ನೀವು ಕೇಳಿರ್ತಾರೆ, ಅವ್ರು ಲೀವ್ ಕೊಟ್ಟಿರ್ತಾರೆ. ಲೀವ್ ಕೊಡದೆ ಹೋದರೆ ಕ್ರಮ ತಗೋತಾರೆ ಅವರು, ಇಲ್ಲ ಸಂಬಳ ಕಟ್ ಮಾಡ್ತಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ನಿನ್ನ ಸಾರ್ವಜನಿಕ ಕೆಲಸಕ್ಕೆ ಏನು ತೊಂದರೆ ಆಗಿಲ್ವಲ್ಲ ಅಂತ ಒಂದು ವಾದ. ಸೊ ಇಂಥವುಗಳನ್ನ ಕೊಡಬಾರ್ದು ಅಂತ ಈ ಥರ್ಡ್ ಪಾರ್ಟಿ ಅನ್ನೋದು ಸೇರಿಸ್ತಾ ಇದ್ದಾರೆ. ಕೆಲವೆಲ್ಲ ಇನ್ನೂ ಸ್ಪಷ್ಟವಾಗಿಲ್ಲ, ಯಾಕೆ ನಮ್ಮ ಜಡ್ಜ್ಮೆಂಟ್ಗಳು ಬರಬೇಕಿನ್ನ, ಬಂದಾಗ ಕೆಲವು ಸ್ಪಷ್ಟತೆ ಸಿಕ್ಕತ್ತೆ ನಮಗೆ. ಆ್ಯಸ್ it is ಇದು. ಕೊನೆ ಭಾಗ, ನಾಲ್ಕನೇ ಭಾಗ ಏನಪ್ಪ ಅಂದರೆ, ಇವಾಗ ಮಾಹಿತಿ ಕೊಡೋರ್ಗು ಮಾಹಿತಿ ತಗೊಳ್ಳೋರ್ಗು ಏನೋ ಒಂದು ಕಿರಿಕಿರುತ್ತೆ, ಯಾವಾಗಲೂ ಇರುತ್ತೆ. ನಾನೇನೋ ಕೇಳ್ತೀನಿ, ಅವ್ರೇನೋ ಕೊಡ್ತಾರೆ. ನಾನು 4 ಪ್ರಶ್ನೆ ಕೇಳಿರ್ತೀನಿ, 4 ಮಾಹಿತಿ ಕೇಳಿರ್ತೀನಿ, ಅವ್ರು 2 ಪ್ರಶ್ನೆ ಕೊಟ್ಟಿರ್ತಾರೆ, ಉತ್ತರ ಕೊಟ್ಟಿರ್ತಾರೆ. ನಾನು ಕೇಳಿದ ವರ್ಷನೇ ಬೇರೆ, ನೀವು ಕೇಳಿದ ವರ್ಷನೇ ಬೇರೆ. 30 ದಿನದಲ್ಲಿ ಕೊಡಬೇಕು ಅಂತ ಹೇಳ್ತೀರಾ, 35 ದಿನ ಆಗಿದೆ. ಈ ಥರ ಒಂದು ಸಮಸ್ಯೆಗಳು ಬರುತ್ತೆ. 30 ದಿನ ನಾನು ಹೇಳಿದ್ದೀನಿ ಆವಾಗಲೇ, ತಪ್ಪು ತಿಳ್ಕೊಬೇಡಿ, ಅದು ಸಾಮಾನ್ಯ ಮಾಹಿತಿಗೆ. ಇವಾಗ ಈ ಮೂರನೇ ವ್ಯಕ್ತಿ ಮಾಹಿತಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಇನ್ನೊಂದು 15 ದಿವಸ ಆ್ಯಡ್ ಆಗುತ್ತೆ. ಆ ಥರ ಕೆಲವು ಇದೆ, ಏನೋ ನಿಯಮಗಳಿದೆ, 5-6 ಟೈಮ್ ಲಿಮಿಟ್ಸ್ ಇದೆ. ಸಾಮಾನ್ಯವಾಗಿ ಮಾತಾಡೋಣ ಅಂತ 30 ದಿನದಲ್ಲಿ. ಸೊ ಈ ಥರ ಬಂದಾಗ ಇದನ್ನು ಸಾಲ್ವ್ ಮಾಡೋರು ಯಾರು? ಈ ಗ್ರೀವೆನ್ಸ್ಗಳನ್ನ ಯಾರು ಮಾಡೋರು? ಅದಕ್ಕೇನು ಮಾಡ್ತಾರೆ, ಆ ಇಲಾಖೆಯಲ್ಲೇನೆ ಒಬ್ಬ ಹಿರಿಯ ವ್ಯಕ್ತಿಯನ್ನು, ಹಿರಿಯ ಅಧಿಕಾರಿಯನ್ನು ಮೇಲ್ಮನವಿ ಪ್ರಾಧಿಕಾರಿ ಅಂತ ಮಾಡಿರ್ತಾರೆ. ಉದಾಹರಣೆಗೆ DC ಕಚೇರಿಯಲ್ಲಿ ಮಾಹಿತಿ ಅಧಿಕಾರಿ ಯಾರೋ ಇರ್ತಾರೆ, DC ಅವರು ಮೇಲ್ಮನವಿ ಪ್ರಾಧಿಕಾರ ಆಗ್ತಾರೆ. ತಾಲೂಕ್ ಕಚೇರಿಯಲ್ಲಿ ಇನ್ಯಾರೋ ಮ್ಯಾನೇಜರೋ ಯಾರೋ ಮಾಹಿತಿ ಅಧಿಕಾರಿ ಆಗಿರ್ತಾರೆ, ತಹಶೀಲ್ದಾರು ಮೇಲ್ಮನವಿ ಆಗಿರ್ತಾರೆ.
ಮೇಲ್ಮನವಿ ಅಧಿಕಾರಿ.
ಅದು ಹೀಗೆ ಅಂತ ಎಲ್ಲೂ ವರ್ಣಿಸಿಲ್ಲ, ಆ ಸಿಸ್ಟಮ್ಗೆ ತಕ್ಕಂತೆ ಯಾರೋ ಒಬ್ರು ಮಾಡಿದ್ರು. ಒಟ್ಟಿನಲ್ಲಿ ಒಬ್ಬ ಹಿರಿಯ ಅಧಿಕಾರಿ, ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ಹೆಚ್ಚು ಟ್ರಾವೆಲ್ ಮಾಡದೇ ಇರೋರು, ಈ ಥರ ಏನೋ ಒಂದು ಕಂಡೀಷನ್ ಹಾಕ್ಕೊಂಡಿದ್ದಾರೆ, ಅವ್ರು ನೇಮಕ ಮಾಡಿರ್ತಾರೆ. ಸರಿ ಇಲ್ಲ ಅನ್ಸಿದ್ರೆ ಅರ್ಜಿದಾರರು ಮೇಲ್ಮನವಿ ಪ್ರಾಧಿಕಾರಕ್ಕೆ ಮೇಲ್ಮನವಿ ಸಲ್ಲಿಸ್ಬೋದು. ಅವ್ರೇನು ಮಾಡಬೇಕು, ಮೇಲ್ಮನವಿ ಪ್ರಾಧಿಕಾರದವರು ಅರ್ಜಿದಾರರನ್ನ ಮತ್ತೆ ನೋಟಿಸ್ ಕೊಟ್ಟು ನೀನು ವಿಚಾರಣೆಗೆ ಬಾಪ್ಪ ಅಂತ ಕರೆದು, ಯಾರು ಮಾಹಿತಿ ಅಧಿಕಾರಿ ಇದ್ದಾರೆ ಅವ್ರಿಗೂ ನೋಟಿಸ್ ಕೊಟ್ಟು, ಅವ್ರ ಇಲಾಖೆಯಲ್ಲೇ ಇರ್ತಾರೆ ಅವರು, ಆ ಮಾಹಿತಿ ಅಧಿಕಾರಿಯನ್ನು ಕರೆದು ಆ ಸಮಸ್ಯೆ ಏನು ಅಂತ ಬಗೆಹರಿಸಬೇಕಾಗುತ್ತೆ. ಇದು ಮಾಡುವಂಥದ್ದು. ಕೆಲವು ಸಲ ಏನಾಗುತ್ತೆ, ಈ ಮಾಹಿತಿ ಅಧಿಕಾರಿ ಮೇಲ್ಮನವಿ ಪ್ರಾಧಿಕಾರ ಕೊಡುವಂಥ ಆರ್ಡರು ಕೂಡ ನನಗೆ ಸಮಾಧಾನ ಇಲ್ಲ, ನಾನು ಇನ್ನೆಲ್ಲಿ ಎಲ್ಲಿಗೆ ಹೋಗ್ಬೇಕು ಅವಾಗ? ಅದಕ್ಕೇನು ಮಾಡಿದ್ದಾರೆ, ರಾಜ್ಯ ಮಟ್ಟದಲ್ಲಿ ಮಾಹಿತಿ ಆಯೋಗ ಅಂತ ಮಾಡಿದ್ದಾರೆ. ರಾಜ್ಯ ಮಾಹಿತಿ ಆಯೋಗ, ಕೇಂದ್ರ ಮಟ್ಟದಲ್ಲಿ ಕೇಂದ್ರ ಮಾಹಿತಿ ಆಯೋಗ ಅಂತಿದೆ. ರಾಜ್ಯ ಸರ್ಕಾರದ ಕಚೇರಿಗಳಿಗೆ ರಾಜ್ಯ ಮಾಹಿತಿ ಆಯೋಗನೇ ಫೈನಲ್. ಕೇಂದ್ರ ಸರ್ಕಾರದ ಕಚೇರಿಗಳು, ಪೋಸ್ಟ್ ಆಫೀಸು, ಬ್ಯಾಂಕು, ಬೇರೆ ಕಡೆ ಅದು ಕೇಂದ್ರ ಮಾಹಿತಿ ಆಯೋಗನೇ ಸಾಕು. ಯಾರು ಅಲ್ಲೂ ಡೆಲ್ಲಿಗೆ ಹೋಗಬೇಕಾಗಿಲ್ಲ, ಬೆಂಗಳೂರಿಗೆ ಬರಬೇಕಾಗಿಲ್ಲ, ಆನ್ ವಿಡಿಯೋ ಕಾನ್ಫರೆನ್ಸಲ್ಲೆಲ್ಲ ಬಂದಿದೆ ಇವಾಗ ವಿಚಾರಣೆ ನಡೆಸುವಂಥದ್ದು. ಅಲ್ಲಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಈ ಥರ ನಾನು ಕೇಳಿದ್ದೇನೋ ಒಂದು, ಇವ್ರು ಕೊಟ್ಟಿರೋದು ಏನೋ ಒಂದು, ಆ ಥರ ಅದನ್ನು ಸರ್ವ್ ಮಾಡಿದ್ದು. ಅವ್ರು ತಿರ್ಗಾ ನೋಟಿಸ್ ಕೊಟ್ಟು ಇವ್ರನ್ನೆಲ್ಲ ಕರೆದು ವಿಚಾರಣೆ ನಡೆಸಿ ಕೊಡು ಇಡು ಅಂತೆಲ್ಲ ಹೇಳಿ ಮಾಡ್ತಾರೆ. ಅದಕ್ಕೂ ಒಂದು ಟೈಮ್ ಇದೆ, 60 ದಿನದೊಳಗೆ ಮಾಡಬೇಕು ಅಂತ ಒಂದು ಟೈಮ್ ಕೊಡ್ತಾರೆ. ಕೆಲವು ಸಲ ಅಡ್ಜರ್ಮೆಂಟ್ ಆಗ್ತಾ ಇರುತ್ತೆ, ಅವೆಲ್ಲ ನಾವು ಕೇಳಬೇಕು, ಗೊತ್ತಿರಬೇಕು ನಿಮಗೆ. ಕೋರ್ಟ್ ವ್ಯವಹಾರ ಅಂದಮೇಲೆ ಸ್ವಲ್ಪ ಇರುತ್ತೆ. ಮಾಹಿತಿ ಅಧಿಕಾರಿಯೇ ತಪ್ಪಿತಸ್ಥ ಅಂದರೆ ಏನು ಮಾಡೋದು? ಮೇಲ್ಮನವಿ ಹೋಗಾಯಿತು, ಆಯೋಗಕ್ಕೂ ಬಂದಾಯಿತು. ಆಯೋಗಕ್ಕೆ ಬಂದಾಗ ಮಾಹಿತಿ ಅಧಿಕಾರಿನೇ ತಪ್ಪು ಮಾಡಿದ್ದಾನೆ, ಬೇಕಂತ ಅವನು ಮಾಹಿತಿ ಕೊಟ್ಟಿಲ್ಲ, ಡಿಲೇ ಆಗಿದೆ, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ 7-8 ಕಾರಣಗಳಿರುತ್ತಲ್ಲಿ. ಎಲ್ಲಿಂದ ಕಾರಣ ಶುರು ಆಗುತ್ತೆ ಅಂದರೆ, ನಾನು ಅರ್ಜಿ ಸಲ್ಲಿಸೋಕೆ ಹೋದೆ, ಅಲ್ಲಿ ತಗೊಳಕ್ಕೆ ಯಾರೂ ಇರಲಿಲ್ಲ, ಅದೂ ಒಂದು ಅಪರಾಧ ಆಗುತ್ತೆ.
ಅದಕ್ಕೂ ನಾವು ಆಯೋಗಕ್ಕೆ ಹೋಗ್ಬೋದು.
ಹೋಗ್ಬೋದು, ಅದು ಕಂಪ್ಲೇಂಟ್ ಅಂತ. ಒಂದು ಮೇಲ್ಮನವಿ, ಇನ್ನೊಂದು ಕಂಪ್ಲೇಂಟ್ ಅಂತ, ಎರಡು ಥರ ಇದೆ ಅಲ್ಲಿ. ನಾನು ಫಸ್ಟ್ ಒಂದು ಮೇಲ್ಮನವಿ ಹೇಳ್ತಾ ಇದ್ದೀನಿ ನಾನು. ಅದು ಈ ಕಾನೂನಿನ ಶಕ್ತಿ ಇರೋದೇ ಈ ಒಂದು ಸೆಕ್ಷನ್ನಲ್ಲಿ. ಅಂದರೆ ಯಾರು ತಪ್ಪಿತಸ್ಥರು ಅಂದರೆ ಮಾಹಿತಿ ಅಧಿಕಾರಿಗೆ ಪೆನಾಲ್ಟಿಯನ್ನು ಹಾಕ್ತಾರೆ.
ಓ.
ಹೌದು. ಉದಾಹರಣೆಗೆ ಒಂದು ದಿನ ವಿಳಂಬ ಆದರೆ 250 ರೂಪಾಯಿ ಪೆನಾಲ್ಟಿ ಬೀಳುತ್ತೆ. ಅದು 25,000 ರೂಪಾಯಿವರೆಗೂ ಹೋಗ್ಬೋದು. ಅಂದರೆ ಅಮೌಂಟು ಅದು ಎಷ್ಟಾರ ಆಗಿರಲಿ, ನಾನು 25,000 ಅಂತ ಮ್ಯಾಕ್ಸಿಮಮ್ ಅದು. ಆ ಮೊತ್ತವನ್ನು ಆ ತಪ್ಪಿತಸ್ಥ ಅಧಿಕಾರಿಯ ಸಂಬಳದಲ್ಲೇ ಹಿಡ್ಕೋತಾರೆ. ಅರ್ಜಿದಾರನು ಕೊಡಲ್ಲ, ಆದರೆ ಅದು ಫಂಡ್ಗೆ ಹೋಗುತ್ತೆ, ಸರ್ಕಾರದ ಫಂಡ್ ಹೊಟ್ಟೋಗುತ್ತೆ. ಸಂಬಳದಲ್ಲಿ ತೊಗೊಳಕ್ಕೆ ಮುಂಚೆ ಒಂದು ಇದಿದೆ, ಒಂದು ಪ್ರೊಸೀಜರ್ ಇದೆ. ಅವ್ರನ್ನ ಕೇಳ್ತಾರೆ ಕರೆಸಿ, ಯಾಕೆ ತಪ್ಪು ಮಾಡಿದ್ರಿ, ಏನಾಯಿತು, ನಿಜವಾದ ಕಾರಣ ಏನಾರ ಇದೆಯಾ, ಇಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದ್ದೀರಾ ಅಂತ ಹೇಳಿ. ಮೊದಲು ತುಂಬ 1 2 ದಿನ 3 ದಿನ ಲೇಟ್ ಆದರೆ ಉಚಿತವಾಗಿ ಕೊಡಬೇಕು ಅಂತ ಇದೆ. ಅಂದರೆ 30 ದಿನ ಅಲ್ಲ, 35 ದಿನದಲ್ಲಿ ಕೊಟ್ಟಿದ್ದಾರೆ ಅನ್ಕೊಳ್ಳೋಣ, ಅಥವಾ 32 ದಿನದಲ್ಲಿ ಕೊಟ್ಟಿದ್ದಾರೆ ಅನ್ಕೊಳ್ಳೋಣ. ಆ 2 ದಿನಕ್ಕೆಲ್ಲ ಏನು ಬೇಕಾಗಿಲ್ಲ, ಕೊಟ್ಬಿಡಿ, ಅದಕ್ಕೆ ಉಚಿತವಾಗಿ ಕೊಟ್ಬಿಡಿ ಅಂತಲೂ ಒಂದು ಆರ್ಡರ್ ಪಾಸ್ ಮಾಡ್ಬೋದು, ಅದು ಇದೆ. ಸೊ ಆ ರೀತಿ ಅಂದರೆ ನಾನು ಈಗ ಜಾಸ್ತಿ ಡಿಲೇ ಆಗಿದೆ ಅಂತ ಅಂದ್ಕೊಳ್ಳೋಣ, 25,000 ರೂಪಾಯಿವರೆಗೂ ಪೆನಾಲ್ಟಿ ಹಾಕತ್ತಾರೆ. ಬರೀ ಪೆನಾಲ್ಟಿ ಕೊಟ್ಟು ಸುಮ್ಮನೆ ಕೂತ್ಕೊಳ್ಳೋ ಆಗಿಲ್ಲ ಮಾಹಿತಿ ಅಧಿಕಾರಿ, ಪೆನಾಲ್ಟಿನೂ ಕೊಡಬೇಕು, ಮಾಹಿತಿನೂ ಕೊಡಬೇಕಾಗುತ್ತೆ. ಇದು ಈ ಮಾಹಿತಿ ಹಕ್ಕು ಕಾನೂನಿನ ಶಕ್ತಿ, ಆ ಟೀತ್ ಅಂತಾರಲ್ಲ ಅದು, ಅದರ ಇದೆ, ಅದರ ಕಚ್ಚುವ ಶಕ್ತಿ ಇರೋದು ಮಾಡುವಂಥದ್ದು.
ಅದರ ಬಿ
ಇದು 4 ಭಾಗ ಅಂದರೆ ನನಗೆ ಅನ್ನಿಸ್ತಾ ಇರೋದು. ಮತ್ತು ಆಯೋಗ ಅಂತ ಇದೆ, ಅಲ್ಲಿ 9 ಜನ ಆಯುಕ್ತರಿರ್ತಾರೆ, ಒಬ್ಬರು ಮುಖ್ಯ ಆಯುಕ್ತರಿರ್ತಾರೆ. ಅವರು ಇದನ್ನು ಡಿಸೈಡ್ ಮಾಡುವಂಥದ್ದು, ಎಲ್ಲ ಕೇಸುಗಳು ತಗೊಂಡು ಡಿಸೈಡ್ ಮಾಡುವಂಥದ್ದು, ವರ್ಷಕ್ಕೊಂದು ವಾರ್ಷಿಕ ವರದಿ ಮಾಡುವಂಥದ್ದು, ಯಾವ ಸೆಕ್ಷನ್ನಲ್ಲಿ ಮಾಹಿತಿಯನ್ನು ತಿರಸ್ಕರಿಸಿದ್ದೀರಿ ಅಂತ ದಾಖಲು ಮಾಡುವಂಥದ್ದು, ಇವೆಲ್ಲ ನಡೀತಾ ಇರುತ್ತೆ. ಅವೆಲ್ಲ ಅಡ್ಮಿನಿಸ್ಟ್ರೇಟಿವ್ ಆಸ್ಪೆಕ್ಟ್ಸ್ ಆಫ್ it. ಅವರು ಬೆಂಚುಗಳಲ್ಲಿ ಹೋಗ್ತಾ ಇರ್ತಾರೆ. ಇವಾಗ ಬೆಳಗಾಮಲ್ಲಿ ಒಂದು ಬೆಂಚ್ ಇದೆ, ಅಲ್ಲಿರೋರು ಅಲ್ಲಿಗೆ ಹೋಗ್ಬೋದು. ಆ ಥರ ಒಂದು ತಮ್ಮ ಸೌಕರ್ಯಕ್ಕೆ ಮಾಡ್ಕೊಳ್ಬೋದು ಅವರು. ಒಟ್ಟಾರೆ ಇದು ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್, ಅದು ದೆಹಲಿಯಲ್ಲಿದೆ. ವಿಡಿಯೋ ಕಾನ್ಫರೆನ್ಸಲ್ಲಿ ಮಾಡ್ತಾರೆ, ಅವರು ಕೊಡ್ಬೋದು.
ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ.
ಅದು ಬೇಕಾಗಿಲ್ಲ, ಕ್ಯಾನ್ಸಲ್ ಅವಶ್ಯಕತೆ ಇಲ್ಲ. ಮತ್ತು ಲಾಯರ್ಗಳು ಅಡ್ವೊಕೇಟ್ಗಳು ಇಲ್ಲಿ ಬರೋ ಆಗ ಅವಶ್ಯಕತೆ ಇಲ್ಲ,
ಓ, ಒಬ್ಬ ಅಡ್ವೊಕೇಟ್ ಥ್ರೂ ಹೋಗ್ಬೇಕಾಗಿಲ್ಲ ಆಯೋಗಕ್ಕೆ ಕೇಸ್ ಹಾಕಕ್ಕೆ,
ಏನೂ ಬೇಕಾಗಿಲ್ಲ. ಬೇಕಿಲ್ಲ, ಇವರೇ ಹೋಗ್ಬೇಕು. ಅಲ್ಲೇನು ಕೇಸ್ಗೇನು ಇದೇ ಚಾನ್ಸೇ ಇಲ್ಲ, ಏನು ವಾದ ಮಾಡಬೇಕಾದ ಏನೂ ಇಲ್ಲ. ಇಲ್ಲಿ ಅರ್ಜಿ ಹಾಕಿದ್ದೆ ಕೊಟ್ಟಿಲ್ಲ ಅಷ್ಟು ಅಷ್ಟೇ ಕೇಳುವಂಥದ್ದು, ಅಥವಾ ಕೊಡಿಸಿ ಇವಾಗ ಅಂತ ಕೇಳೋದು.
ಅಷ್ಟೇ ಕೇಳೋದು
ಪೆನಾಲ್ಟಿ ಹಾಕುವಾಗ ಮಾತ್ರ ಸ್ವಲ್ಪ ವಿಚಾರಣೆ ಜಾಸ್ತಿ ಇರುತ್ತೆ, ಯಾಕೆಂದರೆ ಅವ್ರಿಗೂ ಚಾನ್ಸ್ ಕೊಡಬೇಕಲ್ಲ, ಮಾಹಿತಿ ಅಧಿಕಾರಿಗಳಿಗೂ ಚಾನ್ಸ್ ಕೊಡಬೇಕಾಗತ್ತೆ. ಏಕಾಏಕಿ ಪೆನಾಲ್ಟಿ ಹಾಕೋಕ್ಕಾಗಲ್ಲ, ಯಾಕೆಂದರೆ ಅದು ನ್ಯಾಚುರಲ್ ಜಸ್ಟಿಸ್ ಅಂತಾರೆ. ಇವ್ರಿಗೆ ಹೇಗೆ ಉದಾಹರಣೆಗೆ ಅವ್ರು ಕೇಳಿರೋ ಮಾಹಿತಿ ಸ್ಪಷ್ಟವಾಗಿಲ್ಲ ಇರ್ಬೋದು, ಅಥವಾ ಲಭ್ಯ ಇಲ್ಲ ಅನ್ನೋದೊಂದು ಕಾರಣ ಹೇಳ್ತಾ ಇದ್ದಾರೆ, ಅದು ಆ ಕಾರಣ ಅಲ್ಲ, ಅದು ಹಂಗೆ ಮಾಡೋಕ್ಕಾಗಲ್ಲ, ಲಭ್ಯ ಇರಲೇಬೇಕು.
ಮಾಹಿತಿ.
ಹೌದು,
ಓ, ಸರ್ಕಾರಿ ಅಧಿಕಾರಿ ಹೇಳಕ್ಕಾಗಲ್ಲ, ಮಾಹಿತಿ ಲಭ್ಯ ಇಲ್ಲ.
ಆಗಲ್ಲ. ಅಂದರೆ ಇವ್ರು ಕೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಲ್ಯಾಂಡ್ ರೆಕಾರ್ಡ್ಸ್ ಕೇಳ್ತಾರೆ, ಲಭ್ಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅದು ಪರ್ಮನೆಂಟ್ ರೆಕಾರ್ಡ್ ಅದು. ಆವಾಗ ಕಳೆದೋಗಿದೆ ಅಂದರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಮಾಹಿತಿ ಅಧಿಕಾರಿಯನ್ನೇ ಕೇಳ್ತಾರೆ. ಸೊ ಆ ಥರ ಎಲ್ಲ ನಡೆಯುತ್ತೆ, ಚರ್ಚೆಗಳು ನಡೆಯುತ್ತೆ. ಸಾಮಾನ್ಯವಾಗಿ ಕೊಡಿಸ್ತಾರೆ, ಮಾಹಿತಿಯನ್ನು ಕೊಡ್ತಾರೆ. ಕೆಲವರು ಏನು ಮಾಡ್ತಾರೆ, ಮಾಹಿತಿ ಅಧಿಕಾರಿಗಳು ಆ ವಿಚಾರಣೆ ನಡೆಯೋ ದಿವಸ ತಂದಿರ್ತಾರೆ, ಸರ್ ಒಂದ್ಸಲ ಕಳಿಸಿದ್ದೆ ತಲುಪಿಲ್ಲ, ಇವಾಗ ತಗೊಳ್ಳಿ ಅಂತ ಕೊಡಿ ಅಂತ ಕೊಡ್ತಾರೆ. ಆ ಥರನೂ ಇದೆ. ಕೆಲವು ಸಲ ಒಂದ್ಸಲ ಎಚ್ಚರಿಕೆ ಕೊಡುವಂಥ ಕೆಲಸವೂ ಇದೆ, ಇದೊಂದು ಸಲ ಬಿಡ್ತಾ ಇದ್ದೀವಿ, ಮುಂದಿನ ಸಲ ಹಂಗೆ ಮಾಡಿದ್ರೆ ಪೆನಾಲ್ಟಿ ಹಾಕ್ತೀವಿ ಅಂತ. ಸೊ ಅದೂ ಇದೆ. ಅವೆಲ್ಲ ಆಯೋಗಕ್ಕೆ ಬಿಟ್ಟಂಥ ಅಧಿಕಾರಕ್ಕೆ ವ್ಯಾಪ್ತಿಗೆ ಬೆಳೆದಂಥ ಇದು ಡಿಸ್ಕಷನ್ ಅಷ್ಟೇ ಹೊರತು ನಾವು ಇದೇ ಥರ ಪೆನಾಲ್ಟಿ ಹಾಕೇ ಹಾಕಿ ಅಂತಾನು ಕೇಳ್ಬೋದು ಇವರು, ಅದು ನೋಡ್ಕೊಂಡು ಮಾಡ್ತಾರೆ ಅವರು ಹೇಗೆ ಅಂತ.
ಡಿಸ್ಕ್ರಿಪ್ಷನ್ಸ್
ಮತ್ತು ಇನ್ನೊಂದು ಕರ್ನಾಟಕದಲ್ಲಿ ಹೇಳೋದಾದರೆ ನಾನು, ಯಾಕಂದರೆ ಬೇರೆ ಕಡೆದಕ್ಕಿಂತ ಅದು ಇಂಪಾರ್ಟೆಂಟು, ಒಂದು ಅರ್ಜಿಯಲ್ಲಿ ಒಂದು ಮಾಹಿತಿಯನ್ನು ಕೇಳ್ಬೋದು ಅಷ್ಟೇ.
ಒಂದು ಅರ್ಜಿಗೆ ಒಂದೇ ಮಾಹಿತಿ.
ಹೌದು,
1 2 3 4 ಎಲ್ಲ ಹಾಕಂಗಿಲ್ಲ, ಬುಲೆಟ್ಸ್ ಎಲ್ಲ ಹಾಕಂಗಿಲ್ಲ.
ಹಾಕಾಗಲ್ಲ, ಹಾಕಾಕಿಲ್ಲ. ಒಂದು ರೂಲ್ಸ್ ತಂದಿದ್ದಾರೆ, 14 ಅಂತ ಕೇಸ್, ರೂಲ್ 14 ಅಂತ. ಒಂದು ಮಾಹಿತಿಯನ್ನು ಕೇಳ್ಬೋದು, ಪ್ರಶ್ನೆ ಕೇಳೋ ಹಾಗಿಲ್ಲ ಅಂತಾರೆ. ಅಂದ್ರೆ ಪ್ರಶ್ನೆ ಅಂದ್ರೆ ಎಲ್ಲವೂ ಪ್ರಶ್ನೆನೇ, ಈ ಯಾಕೆ ಮಾಡಿದ್ರಿ ಯಾಕೆ ಮಾಡಲಿಲ್ಲ ಅನ್ನೋದೇ ಪ್ರಶ್ನೆನೇ. ಆ ಪ್ರಶ್ನಾರ್ಥಕ ಚಿಹ್ನೆ ಇಲ್ಲದೇನೂ ಪ್ರಶ್ನಾರ್ಥಕ ಪ್ರಶ್ನೆ ಇರುತ್ತೆ ಕೆಲವು ಸಲ, ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಇದ್ರೆ ಕೊಡಬೇಕು ಅಂತ. ಉದಾಹರಣೆಗೆ ನಿಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅದು ಪ್ರಶ್ನೆನೇ. ಅದು ಪ್ರಶ್ನೆ ಅಂತ ಅದನ್ನು ರಿಜೆಕ್ಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಆಯಿತಾ? ಕೆಲವು ಸಮಸ್ಯೆಗಳು ಬಂದಿದೆ ಈ ಒಂದು 15, 19 ವರ್ಷದಲ್ಲಿ. ಏನಪ್ಪ ಅಂದರೆ, ಬೇರೆ ಬೇರೆ ಕಡೆಯಿಂದ ಕ್ರೋಢೀಕರಿಸ್ಬೇಕಾ ಮಾಹಿತಿಯನ್ನ? ಅಂದರೆ ಜಿಲ್ಲಾ ಪಂಚಾಯತ್ಗೆ ಮಾಹಿತಿ ಕೇಳ್ತೀನಿ. ಏನಂತ ಕೇಳ್ತೀನಿ? ಅರ್ಜಿ ಸಲ್ಲಿಸ್ತೀನಿ. ಈ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕುಗಳ ವಿಷಯನೂ ಕೇಳ್ತೀನಿ.
ಒಂದೇ ಪ್ರಶ್ನೆಗೆ.
ಒಂದೇ ಪ್ರಶ್ನೆ, ನಿಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕುಗಳ ಈ ವಿವರವನ್ನು ಕೊಡಿ. ಎಲ್ಲ ತಾಲೂಕಿಗೂ ಆಯ್ತಲ್ಲ,
ಎಲ್ಲ ತಾಲೂಕುಗಳ ವಿಧವಾ ಮಾಶಾಸನ ಎಷ್ಟು ಕೊಡ್ತೀರಿ ಅಂತ ಕೇಳ್ಬಿಡೋದು.
ಎಷ್ಟೋ ಒಂದು ಏನೋ ಒಂದು ಕೊಟ್ಟೆ ಕೇಳ್ಬೋದು. ಆವಾಗ ಏನಾಗತ್ತೆ, ಇದನ್ನು ಕ್ರೋಢೀಕರಿಸ್ಬೇಕಲ್ಲ, ಎಲ್ಲ ಕಡೆಯಿಂದ ತರಿಸ್ಬೇಕಲ್ಲ. ಅಲ್ಲಿ ಒಂದು ಕಾನೂನಿನ ತೊಡಕು ಬಂದಿದೆ. ಏನಪ್ಪ ಅಂದರೆ, ಈ ಥರ ಕ್ರೋಢೀಕರಿಸುವ ಒಂದು ಕೆಲಸ ನಿಮ್ಮದ ಅಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ. ಜಿಲ್ಲಾ ಕಚೇರಿಯಲ್ಲಿ, ಅಂದರೆ ಜಿಲ್ಲಾ ಪಂಚಾಯಿತಿಯಲ್ಲಿ ಇಡೀ ಜಿಲ್ಲೆಯ ಮಾಹಿತಿ ನಿಮ್ಮ ಹತ್ರ ಲಭ್ಯ ಇರಬೇಕಾ ಇಲ್ವಾ?
ಪಂಚಾಯತಿ ಕಚೇರಿ.
ಯಾವುದಾದ್ರೂ ಕಾನೂನು ಹೇಳುತ್ತಾ, ಬೇರೆ ಕಾನೂನು, ಈ ಕಾನೂನು ಪ್ರಕಾರ ನಿಮ್ಮಲ್ಲಿ ಈ ಮಾಹಿತಿ ಇರಬೇಕು ಅಂತ ಇದೆಯಾ? ಇಲ್ಲ ಅಂದರೆ ಅವನು ಮಾಡಲ್ಲ, ಬೇಡ ಅಂತಾನೆ. ಅವಾಗ ಏನು ಮಾಡ್ತಾರೆ, ಎಲ್ಲ ತಾಲೂಕುಗಳು ಕಳಿಸ್ಬಿಡ್ತಾರೆ. ಆ ಟ್ರಾನ್ಸ್ಫರ್ ಹೇಳಿದ್ನಲ್ಲ, ವರ್ಗಾವಣೆ ಮಾಡೋದು, ಆ ಥರ ವರ್ಗಾವಣೆ ಮಾಡಿಬಿಡ್ತಾರೆ. ಇದು ಮಾಡ್ತಾ ಇದ್ದಾರೆ ಕೆಲವರೆಲ್ಲ.